2025ರ ಎರಡನೇ ಮತ್ತು ಕೊನೆಯ ಸೂರ್ಯಗ್ರಹಣವು ಇದೇ ಸೆಪ್ಟೆಂಬರ್ ತಿಂಗಳ ಅಮಾವಾಸ್ಯೆ ದಿನದಂದು ಭಯಂಕರ ಸೂರ್ಯಗ್ರಹಣ ಸಂಭವಿಸಲಿದ್ದು, ಈ ಸೂರ್ಯಗ್ರಹಣದ ಪ್ರಭಾವದಿಂದ ಈ 5 ರಾಶಿಯ ಜನರಿಗೆ ಭಾರಿ ಅದೃಷ್ಟ, ಜೊತೆಗೆ ಈ ರಾಶಿಯ ಜನರಿಗೆ ಅಶುಭ ಫಲ ಕೂಡ ಸಿಗಲಿದೆ. ಗ್ರಹಣಗಳು ಎಂದ ತಕ್ಷಣ ನಮ್ಮ ಹಿಂದೂ ಪಂಚಾಂಗದ ಪ್ರಕಾರ ಹಲವು ವಿಶೇಷ ಪೂಜೆ ಪುನಸ್ಕಾರ ಸೇರಿದಂತೆ ಕೆಲವು ನಿಯಮಗಳನ್ನು ಆಚರಣೆ ಮಾಡಲಾಗುತ್ತೆ. ಇದು ಬಹಳ ಹಿಂದಿನ ಕಾಲದಿಂದಲೂ ನಡೆದು ಬಂದಂತಹ ಪದ್ಧತಿ. ಗ್ರಹಣ ಗೋಚರಿಸುವಾಗ ವಿಶೇಷವಾಗಿ ಗರ್ಭಿಣಿ ಮಹಿಳೆಯರು ಕೆಲವು ನಿಯಮಗಳನ್ನು ಪಾಲನೆ ಮಾಡುವುದು ಉತ್ತಮ. ಇದರಲ್ಲಿ ಊಟ ಮಾಡುವುದು ಅಥವಾ ಮನೆಯಿಂದ ಹೊರಗೆ ಹೋಗುವುದು ಸೇರಿದಂತೆ ಚೂಪಾದ ವಸ್ತುಗಳು ಬಳಕೆ, ಇನ್ನು ಹಲವು ರೀತಿಯಾದಂತಹ ಕೆಲಸಗಳನ್ನ ಈ ಗ್ರಹಣದ ಸಂದರ್ಭದಲ್ಲಿ ನಿರ್ಬಂಧನೆ ಮಾಡಲಾಗುತ್ತೆ. ಏಕೆಂದರೆ ಇದು ಅವರ ಮತ್ತು ಅವರ ಮಗುವಿನ ಮೇಲೆ ಗ್ರಹಣದ ಪ್ರಭಾವ ಬೀರಲಿದೆ. ಹಾಗಾದರೆ ಬನ್ನಿ, ಈ ಬಾರಿ ಗೋಚರಿಸುವ ಸೂರ್ಯಗ್ರಹಣ ಯಾವ ದಿನಾಂಕದಂದು ಗೋಚರಿಸುತ್ತಿದೆ ಮತ್ತು ಇದರ ನಿಖರ ಸಮಯ ಏನು, ಈ ಸೂರ್ಯಗ್ರಹಣವು ನಮ್ಮ ಭಾರತದಲ್ಲಿ ಮತ್ತು ಕರ್ನಾಟಕದ ಯಾವ ಯಾವ ಜಿಲ್ಲೆಗಳಲ್ಲಿ ಈ ಸೂರ್ಯಗ್ರಹಣ ಗೋಚರಿಸುತ್ತಿದೆ, ಆ 5 ಅದೃಷ್ಟ ರಾಶಿಗಳು ಯಾವುವು, ಯಾವ ರಾಶಿಗಳಿಗೆ ಶುಭ ಫಲ ಸಿಗಲಿದೆ, ವಿಶೇಷವಾಗಿ ಗರ್ಭಿಣಿಯರು, ಚಿಕ್ಕ ಮಕ್ಕಳು, ಹಿರಿಯರು ಅನುಸರಿಸಬೇಕಾದ ನಿಯಮಗಳು ಏನು ಎಂಬುದರ ಕುರಿತು ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ. ಸ್ನೇಹಿತರೆ, ನೀವು ಕೂಡ ಗ್ರಹಣ ಮತ್ತು ದೇವರನ್ನ ನಂಬುವವರಾಗಿದ್ದರೆ ಓಂ ಸೂರ್ಯದೇವ ಎಂದು ತಪ್ಪದೆ ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಬನ್ನಿ, ಈ ಸೂರ್ಯಗ್ರಹಣದ ಕುರಿತು ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಲ್ಲಿ ನೋಡೋಣ. 2025ರ ಎರಡನೇ ಸೂರ್ಯಗ್ರಹಣ ಸೆಪ್ಟೆಂಬರ್ 21ರಂದು ಮಹಾಲಯ ಅಮಾವಾಸ್ಯೆಯಂದು ಸಂಭವಿಸಲಿದೆ. ಇದು ಭಾಗಶಃ ಸೂರ್ಯಗ್ರಹಣವಾಗಿದ್ದು, ಇದು ಭಾರತದಲ್ಲಿ ಸೆಪ್ಟೆಂಬರ್ 21ರಂದು ರಾತ್ರಿ 11 ಗಂಟೆಗೆ ಕನ್ಯಾ ರಾಶಿಯಲ್ಲಿ ಈ ಸೂರ್ಯಗ್ರಹಣ ಗೋಚರಿಸುತ್ತಿದೆ. ಸೆಪ್ಟೆಂಬರ್ 22ರಂದು ಬೆಳಗಿನ ಜಾವ 3:24 ಕೊನೆಗೊಳ್ಳಲಿದ್ದು, ಈ ಸೂರ್ಯಗ್ರಹಣ ಭಾರತದಲ್ಲಿ ಗೋಚರಿಸುತ್ತದೆ. 21ರಂದು ನಡೆಯುವ ಸೂರ್ಯಗ್ರಹಣವು ಭಾರತದಲ್ಲಿ ಗೋಚರಿಸುವುದಿಲ್ಲ. ಆದ್ದರಿಂದ ಇದರ ಸೂತಕ ಅವಧಿಯು ಕೂಡ ಮಾನ್ಯವಾಗಿರುವುದಿಲ್ಲ. ಆದರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಸೂರ್ಯಗ್ರಹಣವು ರಾಶಿಚಕ್ರ ಚಿಹ್ನೆಗಳ ಮೇಲೆ ನೇರವಾಗಿ ಪರಿಣಾಮ ಬೀರಬಹುದು. ಇದರಿಂದಾಗಿ ಕೆಲವು ರಾಶಿಚಕ್ರ ಚಿಹ್ನೆಗಳು ಪ್ರಯೋಜನ ಪಡೆಯುತ್ತವೆ ಮತ್ತು ಕೆಲವು ನಷ್ಟವನ್ನು ಕೂಡ ಅನುಭವಿಸುವಂತಹ ಸಾಧ್ಯತೆ ಇರುತ್ತೆ. ಸೂರ್ಯಗ್ರಹಣ ಎಲ್ಲೆಲ್ಲಿ ಗೋಚರಿಸುತ್ತೆ? ಈ ಸೂರ್ಯಗ್ರಹಣ ಭಾರತದಲ್ಲಿ ಗೋಚರಿಸದಿದ್ದರೂ ಕೂಡ 2025ರ ಸೂರ್ಯಗ್ರಹಣ ನ್ಯೂಜಿಲೆಂಡ್, ಆಸ್ಟ್ರೇಲಿಯಾ, ಪೆಸಿಫಿಕ್ ಮಹಾಸಾಗರ ಸೇರಿದಂತೆ ಅಂಟ್ಲಾಂಟಿಕ್ ಸಾಗರದಲ್ಲಿ ಕೂಡ ಈ ಸೂರ್ಯಗ್ರಹಣ ಗೋಚರಿಸುತ್ತಿದೆ. ರಾಶಿಚಕ್ರ ಚಿಹ್ನೆಗಳ ಮೇಲೆ ಈ ಸೂರ್ಯಗ್ರಹಣದ ಪರಿಣಾಮ ಪಿತೃಪಕ್ಷದ ಕೊನೆಯ ದಿನದಂದು ಸಂಭವಿಸುವ ಈ ಸೂರ್ಯಗ್ರಹಣವು ಕನ್ಯಾ ಮತ್ತು ಉತ್ತರ ಪಾಲ್ಗುಣಿ ನಕ್ಷತ್ರದಲ್ಲಿ ನಡೆಯಲಿದ್ದು, ಇದು ಎಲ್ಲ 12 ರಾಶಿಚಕ್ರ ಚಿಹ್ನೆಗಳ ಮೇಲೂ ಕೂಡ ನೇರವಾಗಿ ಪರಿಣಾಮ ಬೀರುತ್ತೆ. ಈ ಸೂರ್ಯಗ್ರಹಣವು ಮಿಥುನ, ಕನ್ಯಾ ಮತ್ತು ಮೀನ ರಾಶಿಯವರ ಮೇಲೆ ಅಶುಭ ಪರಿಣಾಮ ಕೂಡ ಬೀರಬಹುದು. ಈ ಜನರು ವೃತ್ತಿ, ವೈಯಕ್ತಿಕ ಜೀವನ, ಸಂಪತ್ತು, ಆರೋಗ್ಯ ಮತ್ತು ಸಂಬಂಧಗಳಿಗೆ ಸಂಬಂಧಿಸಿದಂತೆ ಸಮಸ್ಯೆಗಳನ್ನ ಹೊಂದಿರಬಹುದು. ಮುಖ್ಯವಾಗಿ ಕನ್ಯಾ ರಾಶಿಯವರು ಈ ರಾಶಿ ಚಕ್ರದಲ್ಲಿ ಸೂರ್ಯಗ್ರಹಣ ನಡೆಯುತ್ತಿರುವುದರಿಂದ ಜಾಗರೂಕರಾಗಿ ಇರಬೇಕು. ಈ ಜನರು ವಾದಗಳನ್ನು ಕೂಡ ತಪ್ಪಿಸುವುದು ಮತ್ತು ಹೂಡಿಕೆ ಮಾಡಬಾರದು. ಎರಡು ರಾಶಿ ಚಕ್ರ ಚಿಹ್ನೆಗಳಿಗೆ ಗ್ರಹಣ ಶುಭ. ಈ ಸೂರ್ಯಗ್ರಹಣವು ವೃಷಭ ಮತ್ತು ತುಲಾ ರಾಶಿ ಚಕ್ರದವರಿಗೆ ಶುಭ ಎಂದು ಸಾಬೀತುಪಡಿಸಬಹುದು. ಈ ಜನರು ತಮ್ಮ ವೃತ್ತಿ ಜೀವನದಲ್ಲಿ ಹಣ ಮತ್ತು ಪ್ರಗತಿಯನ್ನು ಕೂಡ ಪಡೆಯುವಂತಹ ಸಾಧ್ಯತೆಗಳನ್ನು ಹೊಂದಿರುತ್ತಾರೆ. ಸೆಪ್ಟೆಂಬರ್ 21ರಂದು ನಡೆಯುವ ಈ ಸೂರ್ಯಗ್ರಹಣ ನ್ಯೂಜಿಲೆಂಡ್, ಫಿಜಿ, ಆಸ್ಟ್ರೇಲಿಯಾ ಮತ್ತು ಅಂಟಾರ್ಕಿಕಾ, ಪೆಸಿಫಿಕ್ ಮಹಾಸಾಗರ ಸೇರಿದಂತೆ ಅಟ್ಲಾಂಟಿಕ್ ಸಾಗರದಲ್ಲಿ ಕೂಡ ಗೋಚರಿಸಲಿದೆ. ಈ ಸೂರ್ಯಗ್ರಹಣವು ಭಾರತದಲ್ಲಿ ಗೋಚರಿಸುವುದಿಲ್ಲ. ಆದ್ದರಿಂದ ಇದರ ಸೂತಕ ಅವಧಿ ಕೂಡ ಮಾನ್ಯವಾಗಿರುವುದಿಲ್ಲ. ಮೂರು ಹಂತಗಳು. ಭಾಗಶಃ ಸೂರ್ಯಗ್ರಹಣದ ಮೂರು ವಿಭಿನ್ನ ಹಂತಗಳು ಕೂಡ ಇವೆ. ಭಾಗಶಃ ಸೂರ್ಯಗ್ರಹಣ ಪ್ರಾರಂಭವಾಗುತ್ತದೆ. ಚಂದ್ರನು ಸೂರ್ಯನ ಡಿಸ್ಕ್ ಮೇಲೆ ಚಲಿಸುವ ಪ್ರಾರಂಭಿಸುತ್ತಾನೆ. ಗರಿಷ್ಠ ಗ್ರಹಣವು ಅದರ ಗರಿಷ್ಠ ಪರಿಣಾಮವನ್ನು ಕೂಡ ತಲುಪುತ್ತೆ. ಈ ಗ್ರಹಣದ ಸಮಯದಲ್ಲಿ ಯಾವುದೇ ಕ್ಷಣಕ್ಕಿಂತ ಈಗ ಚಂದ್ರನು ಸೂರ್ಯನ ಡಿಸ್ಕ್ ಅನ್ನು ಕೂಡ ಹೆಚ್ಚು ಆವರಿಸುತ್ತಾನೆ. ಭಾಗಶಃ ಸೂರ್ಯಗ್ರಹಣ ಕೊನೆಗೊಳ್ಳುತ್ತೆ. ಚಂದ್ರನು ಸೂರ್ಯನನ್ನು ಆವರಿಸುವುದನ್ನ ನಿಲ್ಲಿಸುತ್ತಾನೆ. ಈ ಗ್ರಹಣವಾದಾಗ ಅಥವಾ ಬೇರೆ ಯಾವುದೇ ರಕ್ಷಣಾತ್ಮಕ ಕನ್ನಡಕಗಳಿಲ್ಲದೆ ಸೂರ್ಯನನ್ನು ನೇರವಾಗಿ ನೋಡಬೇಡಿ. ಸೂರ್ಯನ ವಿವಿ ವಿಕಿರಣವು ನಿಮ್ಮ ಕಣ್ಣುಗಳಲ್ಲಿರುವ ರೆಟಿನಾಗಳನ್ನು ಸುಟ್ಟು ಶಾಶ್ವತ ಹಾನಿ ಅಥವಾ ಕುರುಡುತನಕ್ಕೆ ಕಾರಣವಾಗಬಹುದು. ಈ ಸಂಪೂರ್ಣ ಸೂರ್ಯಗ್ರಹಣವನ್ನು ಸುರಕ್ಷಿತವಾಗಿ ವೀಕ್ಷಿಸಲು ಉತ್ತಮ ಮಾರ್ಗವೆಂದರೆ ರಕ್ಷಣಾತ್ಮಕ ಕನ್ನಡಕವನ್ನು ಧರಿಸುವುದು ಅಥವಾ ಪಿನ್ ಹೋಲ್ ಪ್ರೊಜೆಕ್ಟರ್ ಬಳಸಿ ಈ ಗ್ರಹಣವನ್ನು ಸೂರ್ಯನ ಚಿತ್ರವನ್ನು ಕೂಡ ಪ್ರೇಕ್ಷಿಸಬಹುದು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಸೂರ್ಯಗ್ರಹಣವು ಕನ್ಯಾ ರಾಶಿಯಲ್ಲಿ ಉತ್ತರ ಪಾಲ್ಗುಣಿ ನಕ್ಷತ್ರದಲ್ಲಿ ಸಂಭವಿಸುತ್ತಿದ್ದು, ಈ ಗ್ರಹಣದ ಸಮಯದಲ್ಲಿ ಸೂರ್ಯ ಮತ್ತು ಚಂದ್ರ, ಬುಧ ಎಲ್ಲರೂ ಕೂಡ ಕನ್ಯಾ ರಾಶಿಯಲ್ಲಿ ಸ್ಥಾನ ಪಡೆದಿರುತ್ತಾರೆ. ಶನಿಯು ಕೂಡ ಮೀನರಾಶಿಯಿಂದ ನೇರ ದೃಷ್ಟಿಯನ್ನ ಹೊಂದಿರುತ್ತಾರೆ. ಈ ಗರ್ಭಿಣಿ ಮಹಿಳೆಯರು ಈ ಸೂರ್ಯಗ್ರಹಣದ ಸಮಯದಲ್ಲಿ ಮತ್ತು ಸೂರ್ಯಗ್ರಹಣ ಮುಗಿದ ನಂತರ ಈ ಚಿಕ್ಕ ಕೆಲಸ ಮಾಡುವುದು ಉತ್ತಮ. ಹೌದು, ಈ ಸೂರ್ಯಗ್ರಹಣ ಮುಗಿದ ನಂತರ ಮನೆಯೆಲ್ಲ ಗಂಗಾಜಲ ಸಿಂಪಡಿಸಿ ದೇವರಿಗೆ ಪೂಜೆ ಮಾಡಿದರೆ ಈ ಸೂರ್ಯಗ್ರಹಣದ ಪ್ರಭಾವ ನಿಮ್ಮ ಜೀವನದ ಮೇಲೆ ಬೀರುವುದಿಲ್ಲ. ಜೊತೆಗೆ ಈ ಸೂರ್ಯಗ್ರಹಣ ಗೋಚರಿಸುವಾಗ ಚೂಪಾದ ವಸ್ತುಗಳನ್ನ ಬಳಕೆ ಮಾಡಬೇಡಿ ಮತ್ತು ಮನೆಯಿಂದ ಹೊರಗೆ ಹೋಗಲೇಬೇಡಿ. ಸೆಪ್ಟೆಂಬರ್ 21ರ ಗ್ರಹಣವು ಭಾರತದಲ್ಲಿ ಗೋಚರಿಸದ ಕಾರಣ ಯಾವುದೇ ಸೂತಕ ಅವಧಿ ಅಥವಾ ದೇಶದ ದೇವಾಲಯದ ಆಚರಣೆಗಳ ಮೇಲೆ ನೇರ ಪರಿಣಾಮ ಬೀರುವುದಿಲ್ಲ. ಈ ವರ್ಷದ ಕೊನೆಯ ಹಾಗೆ ಎರಡನೇ ಸೂರ್ಯಗ್ರಹಣವು ಇದೇ ಸೆಪ್ಟೆಂಬರ್ನಲ್ಲಿ ಸಂಭವಿಸಲಿದ್ದು, ಈ ದಿನ ಮಹಾಲಯ ಅಮಾವಾಸ್ಯೆ ದಿನವಾದ ಸೆಪ್ಟೆಂಬರ್ 21ರಂದು ಈ ಸೂರ್ಯಗ್ರಹಣ ದೇಶದೆಲ್ಲೆಡೆ ಗೋಚರಿಸುತ್ತಿದೆ. ಈ ಗ್ರಹಣವು ಹಲವು ರೀತಿಯಾಗಿ ವಿಶೇಷ ಹಾಗೆ ಹಲವು ಕಾರಣದಿಂದ ಅಶುಭಕ್ಕೆ ಕೂಡ ಕಾರಣವಾಗುತ್ತಿದೆ. ಭಾರತದಲ್ಲಿ ಗೋಚರಿಸದೇ ಇದ್ದರೂ ಕೂಡ ಇದರ ಪರಿಣಾಮ ಎದುರಿಸಬೇಕಾಗಿದೆ. ಈ ಸೂರ್ಯಗ್ರಹಣದ ಸಮಯದಲ್ಲಿ ಎಲ್ಲ ರಾಶಿಗಳು, ಗ್ರಹಗಳ ಮೇಲೆಯೂ ಕೂಡ ಇದರ ಪರಿಣಾಮ ಬೀರುವುದು ನೋಡಬಹುದು. ಹೀಗಾಗಿ ಎಲ್ಲ ರಾಶಿಗಳ ಮೇಲೆಯೂ ಕೂಡ ಇದರ ಪರಿಣಾಮ ಇದ್ದೇ ಇರುತ್ತೆ. ಜ್ಯೋತಿಷ್ಯ ಲೆಕ್ಕಾಚಾರಗಳ ಪ್ರಕಾರ ಈ ಗ್ರಹಣವು ಕನ್ಯಾ ರಾಶಿ ಮತ್ತು ಉತ್ತರ ಪಾಲ್ಗುಣಿ ನಕ್ಷತ್ರದಲ್ಲಿ ಸಂಭವಿಸುತ್ತದೆ. ಈ ಗ್ರಹಣ ಸಂಭವಿಸುವುದು 12 ಗ್ರಹಗಳ ಮೇಲೆಯೂ ಕೂಡ ನೇರವಾಗಿ ಪರಿಣಾಮ ನೋಡಬಹುದು. ಸೂರ್ಯಗ್ರಹಣದ ಸಮಯದಲ್ಲಿ ಕೆಲವು ರಾಶಿಚಕ್ರ ಚಿಹ್ನೆಗಳ ಉತ್ತಮ ಫಲಿತಾಂಶಗಳನ್ನು ಕೂಡ ನೋಡಬಹುದು. ಆದರೆ ಕೆಲವು ರಾಶಿ ಚಕ್ರದ ಜನರು ಜಾಗರೂಕರಾಗಿ ಇರಲೇಬೇಕು. ಈ ಬಾರಿ ಕೆಲವು ರಾಶಿ ಜನರು ಸೂರ್ಯಗ್ರಹಣದ ಸಮಯದಲ್ಲಿ ಬಹಳ ಜಾಗರೂಕರಾಗಿರಬೇಕು. ಕನ್ಯಾ ರಾಶಿಯಲ್ಲಿ ಸಂಭವಿಸುತ್ತಿರುವ ಈ ಗ್ರಹಣವು ಹಲವರಿಗೆ ಆರೋಗ್ಯ, ಆರ್ಥಿಕ, ಕುಟುಂಬ ಜೀವನ, ಔದ್ಯೋಗಿಕ ಜೀವನ ಸಂಬಂಧವಾಗಿ ಸಮಸ್ಯೆಗಳ ತರಬಹುದು. ಹಾಗಾದ್ರೆ ಈ ಸೂರ್ಯಗ್ರಹಣವು ಯಾರಿಗೆಲ್ಲ ಸಮಸ್ಯೆ ತರಬಹುದು ಎಂಬುದನ್ನ ನಾವಿಂದು ನೋಡೋಣ. ಮಿಥುನ ಕನ್ಯಾ ರಾಶಿಯಲ್ಲಿ ಸೂರ್ಯಗ್ರಹಣ ಸಂಭವಿಸುವುದು ಮಿಥುನ ರಾಶಿಯವರಿಗೆ ಅತ್ಯಂತ ಕಷ್ಟ ಕಾಲ ತರಲಿದೆ. ನಿಮ್ಮ ಹಣಕಾಸು ಸಂಬಂಧವಾಗಿ ಹೇಳುವುದಾದರೆ ನಿಮ್ಮ ಸಾಲದ ಮೇಲೆ ಪ್ರಮಾಣ ಏರಿಕೆ ಆಗಬಹುದು. ಹಾಗೆ ಬಹಳ ಅಗತ್ಯ ಸಮಯಕ್ಕೆ ಅಥವಾ ಅಗತ್ಯ ಕೆಲಸದಲ್ಲಿ ಹಣಕಾಸಿನ ಅಡ್ಡಿ ಎದುರಾಗಬಹುದು. ಅನಗತ್ಯ ಖರ್ಚುಗಳು ನಿಮ್ಮ ಮುಂದಿನ ಜೀವನದಲ್ಲಿ ಹಣಕಾಸು ಕೊರತೆಗೆ ಕಾರಣವಾಗಬಹುದು. ಇನ್ನು ಉದ್ಯೋಗ ಸಂಬಂಧವಾಗಿ ನಿಮ್ಮ ವೇತನ ಹೆಚ್ಚಳ, ವರ್ಗಾವಣೆಯಂತಹ ವಿಚಾರಗಳು ನಿಧಾನವಾಗಬಹುದು. ಕೌಟುಂಬಿಕ ವಿಚಾರದಲ್ಲಿಯೂ ಕೂಡ ಕಗ್ಗಂಟುಗಳು ಎದುರಾಗಬಹುದು. ಮನೆಯ ದೊಡ್ಡ ಸಮಸ್ಯೆಯೊಂದಕ್ಕೆ ಪರಿಹಾರ ಮಾಡುವ ಕುರಿತು ನೀವು ಚಿಂತಿಸಬಹುದು. ಇನ್ನು ಮದುವೆ ವಿಚಾರದಲ್ಲಿ ಮತ್ತೆ ಅಡ್ಡಿ ಎದುರಾಗಬಹುದು. ಇನ್ನು ಕನ್ಯಾ ರಾಶಿ, ಈ ವರ್ಷದ ಕೊನೆಯ ಸೂರ್ಯಗ್ರಹಣವು ಕನ್ಯಾ ರಾಶಿಯ ಮೇಲೂ ಕೂಡ ಪ್ರತಿಕೂಲ ಪರಿಣಾಮ ಬೀರುತ್ತೆ. ಈ ಸಮಯದಲ್ಲಿ ನೀವು ಅನೇಕ ಕ್ಷೇತ್ರಗಳಲ್ಲಿ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ. ಕಚೇರಿ ಮತ್ತು ವೈಯಕ್ತಿಕ ಜೀವನದಲ್ಲಿ ಜಾಗರೂಕರಾಗಿ ಇರಬೇಕು. ಆರ್ಥಿಕವಾಗಿ ಜಾಗರೂಕರಾಗಿ ಇರಿ ಮತ್ತು ಯಾವುದೇ ರೀತಿಯ ದೊಡ್ಡ ವಹಿವಾಟುಗಳ ಮಾಡದೇ ಇರುವುದು ಉತ್ತಮ. ನಿಮ್ಮ ವ್ಯಾಪಾರದಲ್ಲಿ ನಷ್ಟ ಬರುವ ಸಾಧ್ಯತೆ ಇದೆ. ಮನೆ ಖರೀದಿ, ನಿವೇಶನ ಖರೀದಿಯಲ್ಲಿ ಮತ್ತೆ ಹಿನ್ನಡೆ ಅನುಭವಿಸುವಿರಿ. ಯಾರಿಗಾದರೂ ನೀವು ಹಣ ಕೊಟ್ಟರೆ ಮರಳಿ ಪಡೆಯುವುದು ಸ್ವಲ್ಪ ಕಷ್ಟವಾಗಬಹುದು. ಇನ್ನು ಮೀನರಾಶಿ. ಮೀನರಾಶಿಯ ಜನರಲ್ಲಿ ಈ ಸೂರ್ಯಗ್ರಹಣವು ಹಲವು ರೀತಿಯಲ್ಲಿ ಪರಿಣಾಮ ಬೀರುತ್ತೆ. ಅದರಲ್ಲೂ ನಿಮ್ಮ ಹಳೆಯ ಆರ್ಥಿಕ ಸಮಸ್ಯೆಗಳಿಂದ ಅತಿ ದೊಡ್ಡ ಮಟ್ಟದ ಸಮಸ್ಯೆ ಎದುರಿಸಬೇಕಾಗುತ್ತೆ. ಆನ್ಲೈನ್ ಪಾವತಿಗಳು, ಇನ್ನು ಬ್ಯಾಂಕಿಂಗ್ ಕುರಿತು ವಿಚಾರದಲ್ಲಿ ಎಚ್ಚರಿಕೆ ವಹಿಸಬೇಕಿದೆ. ನ್ಯಾಯಾಲಯದ ಸಂಬಂಧ ಯಾವುದಾದರೂ ವಿಚಾರದಲ್ಲಿ ನೀವು ಅಲೆದಾಟ ಮಾಡುತ್ತಿದ್ದರೆ ಆದ್ದರಿಂದ ಕೂಡ ಮತ್ತಷ್ಟು ಹೆಚ್ಚು ಸಮಸ್ಯೆಗಳು ಬರುವ ಸಾಧ್ಯತೆ ಇದೆ. ಅದೇ ರೀತಿ ಆಸ್ತಿ ಖರೀದಿ ಮುಂದೂಡುವುದು ಉತ್ತಮ. ಪೋಷಕರ ಆರೋಗ್ಯದಲ್ಲಿ ಏರುಪೇರು ಬರಬಹುದು. ಆಧ್ಯಾತ್ಮಿಕವಾಗಿ ಗ್ರಹಣಗಳು ದುರದೃಷ್ಟಕರ ಘಟನೆ ಎಂದು ನಂಬಲಾಗುತ್ತೆ. ಈ ಮತ್ತು ಸೂರ್ಯಗ್ರಹಣ ಭೂಮಿ ನಡುವೆ ಚಂದ್ರನು ನೇರ ರೇಖೆಯಲ್ಲಿ ಬಂದಾಗ ಸೂರ್ಯಗ್ರಹಣ ಸಂಭವಿಸುತ್ತೆ. ಈ ಸೂರ್ಯಗ್ರಹಣದ ಪರಿಣಾಮವು ಕೆಲವು ರಾಶಿಗಳಿಗೆ ಅಶುಭ ಎಂದು ಪರಿಗಣಿಸಲಾಗಿದೆ. ಈ ಸೂರ್ಯಗ್ರಹಣದಿಂದಾಗಿ ಮುಂದಿನ 6 ತಿಂಗಳ ಕಾಲ ಈ ಕೆಳಗಿನ 3 ರಾಶಿಗಳ ಜನರು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ ಎಂದು ಜ್ಯೋತಿಷಿಗಳು ಎಚ್ಚರಿಕೆ ನೀಡಿದ್ದಾರೆ. ಮೊದಲನೇದಾಗಿ ಮಿಥುನ ರಾಶಿ. ಮಿಥುನ ರಾಶಿಯವರು ಗ್ರಹಣದ ಸಮಯದಲ್ಲಿ ಅತ್ಯಂತ ಜಾಗರೂಕರಾಗಿ ಇರಬೇಕು. ತಮ್ಮ ಸಂಗಾತಿಯೊಂದಿಗೆ ಭಿನ್ನಾಭಿಪ್ರಾಯಗಳಿದ್ದರೂ ಕೂಡ ಹೊಂದಾಣಿಕೆ ಇರಲಿ. ಜಗಳದಿಂದಾಗಿ ಜೀವನದಲ್ಲಿ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಆದ್ದರಿಂದ ಮಾತುಗಳನ್ನು ಸ್ವಯಂದಿಂದ ನಿರ್ವಹಿಸಿ. ಹೂಡಿಕೆಯಲ್ಲಿ ನಷ್ಟದಿಂದಾಗಿ ಒತ್ತಡ ಹೆಚ್ಚಾಗುತ್ತೆ. ಹೊಸ ಕೆಲಸವನ್ನು ಪ್ರಾರಂಭಿಸಬೇಡಿ. ಮನಸ್ಸನ್ನ ಶಾಂತವಾಗಿ ಇಟ್ಟುಕೊಳ್ಳುವುದರಿಂದ ಪರಿಸ್ಥಿತಿ ಮೊದಲಿಗಿಂತ ಉತ್ತಮವಾಗುತ್ತೆ. ವಿಶೇಷವಾಗಿ ಈ ರಾಶಿಯವರು ಕಲಾಕ್ಷೇತ್ರದಲ್ಲಿ ಅವರು ಜವಾಬ್ದಾರಿಯುತವಾಗಿ ಮತ್ತು ಎಚ್ಚರಿಕೆಯಿಂದ ವರ್ತಿಸಬೇಕು. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರು ಗ್ರಹಣದ ಸಮಯದಲ್ಲಿ ತಮ್ಮ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಪರಿಸಬೇಕಾಗುತ್ತೆ. ಯಾವುದೇ ವಿಷಯದಲ್ಲಿ ನಿರ್ಲಕ್ಷ್ಯ ವಹಿಸಬೇಡಿ. ಈ ಸಮಯದಲ್ಲಿ ಯಾವುದೇ ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಳಲೇಬೇಡಿ, ಏಕೆಂದರೆ ಈ ಸಮಯದಲ್ಲಿ ತೆಗೆದುಕೊಳ್ಳುವ ನಿರ್ಧಾರಗಳು ನಕಾರಾತ್ಮಕ ಪರಿಣಾಮಗಳನ್ನು ಬೀರಬಹುದು. ಮಕ್ಕಳಿಗೆ ಸಂಬಂಧಿಸಿದ ಚಿಂತೆಗಳು ಕನ್ಯಾ ರಾಶಿಯವರನ್ನ ಕಾಡುತ್ತೆ. ವ್ಯವಹಾರದಲ್ಲಿ ಹಣದ ನಷ್ಟದಿಂದಾಗಿ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ಉಂಟಾಗಬಹುದು. ಪರಿಸ್ಥಿತಿ ಏನೇ ಇರಲಿ, ಸ್ವಲ್ಪ ತಾಳ್ಮೆ ಮತ್ತು ಧೈರ್ಯವನ್ನು ತೋರಿಸಿ. ಯಾವುದೇ ಸಾಲ ತೆಗೆದುಕೊಳ್ಳಲೇಬೇಡಿ. ಈ ಸಮಯದಲ್ಲಿ ತೆಗೆದುಕೊಂಡ ಸಾಲಗಳನ್ನು ಮರುಪಾವತಿಸಲು ನೀವು ಬಹಳಷ್ಟು ತೊಂದರೆಗಳನ್ನು ಎದುರಿಸಬೇಕಾಗುತ್ತೆ. ಧನುರಾಶಿ. ಇನ್ನು ಧನುರಾಶಿಯವರಿಗೆ ಗ್ರಹಣದ ಸಮಯದಲ್ಲಿ ಕಚೇರಿಯಲ್ಲಿ ಹಲವು ಸವಾಲುಗಳು ಎದುರಾಗುತ್ತೆ. ಆದರೆ ಸಮಸ್ಯೆಗಳಿಗೆ ಹೆದರಲೇಬೇಡಿ, ಅವುಗಳನ್ನು ಒಂದೊಂದಾಗಿ ಬಗೆಹರಿಸಿ. ನಿಮ್ಮ ಸಿದ್ಧಾಂತಕ್ಕೆ ಹೊಂದಿಕೆಯಾಗುವ ಜನರನ್ನು ನೀವು ಮೀಟ್ ಆಗಿರಿ. ಆದರೆ ಕೆಲಸಕ್ಕೆ ಸಂಬಂಧಿಸಿದ ಸಂಘರ್ಷಗಳ ಸಾಧ್ಯತೆ ಇರುತ್ತೆ. ಇನ್ನು ಉದ್ಯೋಗ ಹೆಚ್ಚುವರಿ ಶ್ರಮ ವಹಿಸಬೇಕಾಗುತ್ತೆ, ಪ್ರಯತ್ನಗಳನ್ನು ಮಾಡಬೇಕಾಗುತ್ತದೆ. ಈ ಸೂರ್ಯಗ್ರಹಣದ ಸಮಯದಲ್ಲಿ ಈ ಎಲ್ಲಾ ನಿಯಮಗಳು ಪಾಲನೆ ಮಾಡಿದರೆ ನಿಮಗೆ ಸೂರ್ಯಗ್ರಹಣದ ಪ್ರಭಾವ ನಿಮ್ಮ ಜೀವನದ ಮೇಲೆ ಬೀರುವುದಿಲ್ಲ ಎಂದು ಬಹಳ ಹಿಂದಿನ ಕಾಲದಿಂದಲೂ ನಡೆದು ಬಂದ ಪದ್ಧತಿ ಸ್ನೇಹಿತರ.